ಧರ್ಮಸ್ಥಳ ಬುರುಡೆ ಪ್ರಕರಣದಲ್ಲಿ ಸ್ಫೋಟಕ ಮಾಹಿತಿ. ಗಿರೀಶ್ ಮಟ್ಟಣ್ಣನವರೇ ಬುರುಡೆ ಷಡ್ಯಂತ್ರದ ಸೂತ್ರಧಾರಿ, ದೂರುದಾರ ಜಯಂತ್ ಹೇಳಿಕೆ. ಮತ್ತೊಂದು ತಿರುವು ಪಡೆದ ಎಸ್ಐಟಿ ತನಿಖೆ. ಮಧ್ಯರಾತ್ರಿ ತನಕ ಸೌಜನ್ಯ ಮಾವನ ವಿಚಾರಣೆ. ಬೆಳ್ತಂಗಡಿ ಕಚೇರಿಯಲ್ಲಿ ಪ್ರಶ್ನೆಗಳ ಸುರಿಮಳೆ. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ, 4 ತಿಂಗಳಲ್ಲಿ ಅಣ್ಣಪ್ಪನ ಶಕ್ತಿ ಗೊತ್ತಾಗಿದೆ, ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಹೇಳಿಕೆ. ಬೆಂಗಳೂರು ನಗರದ ನಮ್ಮ ಮೆಟ್ರೋ ದೇಶದಲ್ಲಿಯೇ ಅತ್ಯಂತ ದುಬಾರಿ, ತಕ್ಷಣವೇ ದರ ಇಳಿಕೆ ಮಾಡಬೇಕು, ಸಂಸದ ತೇಜಸ್ವಿ ಸೂರ್ಯ ಆಗ್ರಹ. ಜಿಎಸ್ಟಿ ಕಡಿತ, ಕಾರ್ ಬೈಕ್ ಖರೀದಿಗೆ ಸದ್ಯಕ್ಕೆ ಬ್ರೇಕ್, ಗ್ರಾಹಕರಿಲ್ಲದೆ ಶೋರೂಮ್ಗಳು ಖಾಲಿ ಖಾಲಿ. ಮತ್ತೆ ಭಾರತ, ಚೀನಾ, ರಷ್ಯಾವನ್ನು ಕೆಣಕಿದ ಡೊನಾಲ್ಡ್ ಟ್ರಂಪ್, ನಾವು ಭಾರತ ರಷ್ಯಾವನ್ನು ಚೀನಾಕ್ಕೆ ಬಿಟ್ಟುಕೊಟ್ಟಿದ್ದೇವೆ, ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಂಚಿಕೊಂಡ ಡೊನಾಲ್ಡ್ ಟ್ರಂಪ್.